Hello everyone, welcome back to Cherry Berry all in one vlog channel. ನಾನು ಅರ್ಚನಾ ರಾಯ್. ಫ್ರೆಂಡ್ಸ್, ಈ ದಿನದ ವಿಡಿಯೋದಲ್ಲಿ ಸೋಯಾ ಚಂಕ್ಸ್ ಗ್ರೇವಿಯನ್ನು ನಿಮ್ಮ ಮನೆಯಲ್ಲೇ ಸುಲಭವಾಗಿ ಯಾವ ರೀತಿ ಮಾಡ್ಕೋಬಹುದು ಅನ್ನುವಂಥ ವಿಡಿಯೋನ ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಇಲ್ಲಿ ಸೋಯಾ ಚಂಕ್ಸ್ ಒಂದು ಬಾಕ್ಸ್ ತೊಗೊಂಡಿದ್ದೀನಿ. ಇಷ್ಟೇನು ಅವಶ್ಯಕತೆ ಇಲ್ಲ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅದ್ರ ಮೇಲೆ ನೀವು ಹಾಕೋಬೋದು. ಹಾಗೆ ಕಸೂರಿ ಮೇಥಿ, ಚಿಕನ್ ಮಸಾಲೆ, ಗರಂ ಮಸಾಲೆ, ಹಾಗೆ 2 ಟೊಮೆಟೊ, ಹಾಗೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಇಲ್ಲಿ ನಂದಿನಿ ಬಟರನ್ನು ತೊಗೊಂಡಿದ್ದೀನಿ. 2 ಚಿಕ್ಕ ಚಿಕ್ಕದು 2 ತೊಗೊಂಡಿದ್ದೀನಿ. ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಗ್ರೀನ್ ಚಿಲ್ಲಿ, ಈರುಳ್ಳಿ, ಮರಾಠಿ ಮೊಗ್ಗು, ಚಕ್ಕೆ, ಲವಂಗ, ಅನಾನಸ್ ಹೂ, ಹಾಗೆಯೇ ಬಿರಿಯಾನಿ ಎಲೆ, ಹಾಗೆಯೇ ಸ್ವಲ್ಪ ಗೋಡಂಬಿಯನ್ನು ಸಹ ತಗೊಂಡಿದ್ದೀನಿ. ಸೊ ಇಷ್ಟನ್ನು ನಾವು ಫಸ್ಟು ಹುರ್ಕೊಂಡು ಆಮೇಲೆ ಇದನ್ನು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಫಸ್ಟ್ ಇಲ್ಲಿ ಸ್ಟವ್ ಆನ್ ಮಾಡಾದಮೇಲೆ ಬಾಣಲಿ ಇಟ್ಟು ನಾನಿಲ್ಲಿ ಸ್ವಲ್ಪ ಬಾಣಲಿ ಕಾದ ನಂತರ ಸನ್ಪ್ಯೂರ್ ಆಯಿಲನ್ನು ಹಾಕ್ತಾಯಿದ್ದೀನಿ. ನಿಮಗೆ ಇಷ್ಟ ಯಾವ ಆಯಿಲ್ ಹಾಕಬೇಕೋ ಹಾಕಿ. ಹಾಗೆಯೇ ಚಕ್ಕೆ, ಲವಂಗ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಆನಿಯನ್ನನ್ನು ಹಾಕೋಬೇಕು. ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದು ಪರವಾಗಿಲ್ಲ. ಸೊ ಅದನ್ನಷ್ಟು ಸ್ವಲ್ಪ ಬ್ರೌನಿಷ್ ಬರೋವರೆಗೆ, ಅಂತಂದರೆ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ, ಒಂದು ಪಿಂಕ್ ಕಲರ್ ಬರೋವರೆಗೆ ಹುರ್ಕೊಂಡು ಆಮೇಲೆ ಅದಕ್ಕೆ ಹಸಿಮೆಣ್ಸಿಕಾಯನ್ನು ಹಾಕಿ ಟೊಮೆಟೊವನ್ನು ಪೂರ್ತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು ಅಂತ ಏನಿಲ್ಲ, ಒಂದು ಅರ್ಧ ಹೋಳು ಮಾಡಿ ಹಾಕಿದ್ರೂ ನಡೆಯುತ್ತೆ. ಯಾಕಂತಂದರೆ ಮಿಕ್ಸಿಗೆಲ್ಲ ಹಾಕ್ತೀವಲ್ವ, ಹಾಗಾಗಿ ಚಿಕ್ಕ ಚಿಕ್ಕದಾಗೇನೂ ಬೇಕಾಗಿಲ್ಲ. ಸೊ ನಾನಿಲ್ಲಿ 2 ಟೊಮೆಟೊನು ಪೂರ್ತಿಯಾಗಿ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ನಂತರ ಬಾಡಿಸ್ಕೊಂಡಾದಮೇಲೆ ಸ್ವಲ್ಪ ಅರಿಶಿನವನ್ನು ಹಾಕ್ಕೋಬೇಕಾಗತ್ತೆ. ಅರಿಶಿನ ಹಾಕ್ಕೊಂಡು ಹಾಗೆಯೇ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಹಾಕ್ಕೊಂಡು ಅದನ್ನು ಸಹ ಬಾಡಿಸ್ಕೋಬೇಕು. ಅಂತಂದರೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡಿದ ಆದಮೇಲೆ ನಂತರ ಗೋಡಂಬಿಯನ್ನು ಹಾಕೋಬೇಕು. ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋತಾ ಇರಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಎಲ್ಲ ಒಂದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡಾದಮೇಲೆ ಅದನ್ನು ಸ್ಟವನ್ನು ಆಫ್ ಮಾಡಿ ಮಸಾಲೆ ಎಲ್ಲ ತಣ್ಣಗಾಗೋ ಥರ ಎತ್ತಿಡಬೇಕು ಅದನ್ನು. ಮಸಾಲೆ ಎಲ್ಲ ತಣ್ಣಗಾಗೋವರೆಗೆ ನಾವಿಲ್ಲಿ ಸೋಯಾ ಚಂಕ್ಸನ್ನು ಸ್ವಲ್ಪ ಬಿಸಿನೀರಲ್ಲಿ ಮೆತ್ತಗೆ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಒಂದು ಪಾತ್ರೆಯಲ್ಲಿ ನೀರಿಟ್ಟು ಕುದೀತಾ ಇರಬೇಕಾದ್ರೆ ಸೋಯಾ ಚಂಕ್ಸ್ನ ನಿಮ್ಮ ಮನೆ ಅಳತೆಗೆ ಎಷ್ಟು ಬೇಕೋ ಅಷ್ಟು, ಎಷ್ಟು ಜನರಿದ್ದಾರೆ ಅದನ್ನು ನೋಡಿಕೊಂಡು ಸೋಯಾ ಚಂಕ್ಸನ್ನು ಹಾಕ್ಕೊಳ್ಳಿ. ಹಾಗೆಯೇ ಚೆನ್ನಾಗಿ ಅದು ಒಂದು ಕುದಿ ಬಂದಾದಮೇಲೆ ಸ್ಟೌವನ್ನು ಆಫ್ ಮಾಡಿಬಿಡಿ. ಆಫ್ ಮಾಡಾದಮೇಲೆ ಅದು ಸ್ವಲ್ಪ ಸೋಯಾ ಚಂಕ್ಸು ಸ್ವಲ್ಪ ದಪ್ಪ ಆಗುತ್ತೆ. ನೀರನ್ನು ಅಬ್ಸರ್ವ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ದಪ್ಪ ಆಗುತ್ತೆ, ಅದು ಮೆತ್ತಗಾಗುತ್ತೆ. ಒಳ್ಳೆ ಯಾವ ರೀತಿ ಅಂತಾರೆ, ಚಿಕನ್ ಥರನೇ ಅನಿಸುತ್ತೆ ನಿಮಗೆ. ಬೇರೆಯವ್ರು ಯಾರಾದರೂ ಹೊಸ್ದಾಗಿ ತಿಂತು ಅಂತ ಹೇಳಿದ್ರೆ ಏನಪ್ಪ ಚಿಕನ್ ತಿಂತಾ ಇದೀವ ಅನ್ನೋ ರೀತಿನಲ್ಲಿ ಫೀಲ್ ಆಗುತ್ತೆ. ಸೊ ನಾವು ಆ್ಯಕ್ಚುಲಿ ಇದನ್ನೆಲ್ಲ ಲೆಂಟ್ ಡೇಸಲ್ಲಿ ನಾವು ಮಾಡ್ತೀವಿ ಅಂತಂದರೆ ಉಪವಾಸ ನಮಗೆ ಏಪ್ರಿಲ್ ತಿಂಗಳಲ್ಲಿ ಉಪವಾಸ ದಿನ ಅಂತ ಒಂದು 40 ದಿನ ನಾವು ಯಾವುದೇ ನಾನ್ ವೆಜ್ ತಿನ್ನೋದಿಲ್ಲ, ಉಪವಾಸ ಇರುತ್ತೆ. ಆ ಟೈಮಲ್ಲಿ ನಾವು ಚಿಕನ್ ನಾನ್ ವೆಜ್ ಬದಲಾಗಿ ಈ ರೀತಿನಲ್ಲಿ ನಾವು Soya Chunks ಗ್ರೇವಿ ಮತ್ತು ಸೋಯಾ ಚಂಕ್ಸ್ದು ಬಿರಿಯಾನಿ, ಈ ರೀತಿ ಪ್ರತಿ ಸೋಯಾ ಚಂಕ್ಸು ಹಾಗೆ ಮಶ್ರೂಮ್ ಇವುಗಳಲ್ಲಿ ನಾವು ಅಡುಗೆನ ಮಾಡ್ಕೋತಾ ಇರ್ತೀವಿ. Non veg even chicken, mutton, even egg ಸಹ ನಾವು ಯೂಸ್ ಮಾಡೋದಿಲ್ಲ. ಎಗ್ ಹಾಕಿರುವಂಥ ಕೇಕ್ ಸಹ ಯೂಸ್ ಮಾಡೋದಿಲ್ಲ. ಅಂಥ ಟೈಮಲ್ಲಿ ಇದೆಲ್ಲ ತುಂಬಾ ಯೂಸ್ ಆಗುತ್ತೆ ಅಡುಗೆಗಳು. ಸೋಯಾ ಚಂಕ್ಸ್ ಎಲ್ಲ ಬಿಸಿನೀರಲ್ಲಿ ಮೆತ್ತಗಾಗೋವರೆಗೆ ನಾವು ಫ್ರೈ ಮಾಡಿಕೊಂಡಂತಹ ಮಸಾಲೆಯನ್ನೆಲ್ಲ ತಣ್ಣಗಾಗಿರುತ್ತೆ, ಅದನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ ನಾವು. ಸೊ ಈ ರೀತಿನಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ನಂತರ ಇಲ್ಲಿ ಈಗ ಸ್ವಲ್ಪ ನೀರೆಲ್ಲ ಚೆನ್ನಾಗಿ ಹಿಡ್ದಿದೆ. ಹಾಗೆಯೇ ಈ ರೀತಿನಲ್ಲಿ ಚೆನ್ನಾಗಿ ಹಿಂಡಿ ಹಿಂಡಿ ನೀರನ್ನೆಲ್ಲ ತೆಗಿಬೇಕು. ಈ ರೀತಿ ಸೋಪ್ ನೀರೆಲ್ಲ ಇರಬಾರ್ದು. ಸೊ ನೀರೆಲ್ಲ ನೊರೆ ನೊರೆ ಎಲ್ಲ ಇಲ್ಲದಿರೋ ರೀತಿನಲ್ಲಿ ತಣ್ಣೀರಲ್ಲಿ ಎಷ್ಟು ಸಲ ಆ ನೊರೆ ಎಷ್ಟು ಹೋಗುತ್ತೋ ಅಲ್ಲಿವರೆಗೆ ಚೆನ್ನಾಗಿ ತೊಳ್ಕೊಳ್ಳಿ. ಈ ರೀತಿನಲ್ಲಿ ನೀರಿಲ್ಲದೆ ಇರೋ ಥರ ಚೆನ್ನಾಗಿ ಹಿಂಡ್ಕೊಂಡಾದಮೇಲೆ ಅದನ್ನು ಮುಟ್ಟಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಸ್ಪಾಂಜ್ ಟೈಪ್ ಇರುತ್ತೆ ಅದು ಅಂತ. ಬಟ್ ಇದು ನಾನ್ ವೆಜ್ ಅಲ್ಲ, ವೆಜ್ಜೇನೆ ಇದು. ನೋಡಿದ್ರೆ ಮಾತ್ರ ಆ ಥರ ಅನಿಸುತ್ತೆ ಅಷ್ಟೇ. ಈಗ ಗ್ರೇವಿ ಯಾವ ಥರ ಮಾಡ್ಕೊಳ್ಳೋದು ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ನಾವು ಮಸಾಲೆನೆಲ್ಲ ಹುರ್ಕೊಂಡಿದ್ದೀವಲ್ಲ, ಅದೇ ಬಾಣಲಿಗೆ ತೊಳೆಯೋದೇನು ಬೇಕಾಗಿಲ್ಲ, ಯಾಕಂತಂದರೆ ಮಸಾಲೆ ಎಲ್ಲ ಅಲ್ಲೇ ಇರುತ್ತಲ್ವ, ಹಾಗಾಗಿ ಅದರಲ್ಲೇ ಮಾಡಿಕೊಂಡ್ರೆ ಇನ್ನೂ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನಿಮ್ಗೆ ಬೇಡ ಅಂತ ಹೇಳಿದ್ರೆ ವಾಶ್ ಮಾಡಿಕೊಂಡು ಮತ್ತೆ ಯೂಸ್ ಮಾಡ್ಬೋದು. ಬಟ್ ನಾನಿಲ್ಲಿ ಆ ಮಸಾಲೆನೆಲ್ಲ ಹುರ್ಕೊಂಡಿರೋಂಥ ಮಸಾಲೆ ಎಲ್ಲ ಯಾಕೆ ವೇಸ್ಟ್ ಮಾಡೋದು ಅಂತ ಅದೇ ಬಾಣಲಿನಲ್ಲಿ ಮಾಡ್ತಾಯಿದ್ದೀನಿ. ಹಾಗೆಯೇ ಬಾಣಲಿ ಸ್ವಲ್ಪ ಕಾದ ನಂತರ, ಬಾಣಲಿ ಕಾದ ನಂತರ ಸನ್ ಪ್ಯೂರ್ ಆಯಿಲನ್ನು ಹಾಕೋತಾ ಇದ್ದೀನಿ. ಹಾಗೆಯೇ ಅದಕ್ಕೆ ಚಕ್ಕೆ, ಲವಂಗ ಮತ್ತು ಬಿರಿಯಾನಿ ಎಲೆ, ಹಾಗೆಯೇ ಅನಾನಸು ಹೂವು ಮತ್ತು ಮರಾಠಿ ಮೊಗ್ಗು ಎಲ್ಲವನ್ನು ಹಾಕಿ, ಜೊತೆಗೆ ಏಲಕ್ಕಿನೂ ಸಹ ಹಾಕ್ತಾಯಿದ್ದೀನಿ ಇಲ್ಲಿ. ಹಾಕಾದ್ಮೇಲೆ ಸೋಯಾ ಚಂಕ್ಸ್ ಸ್ವಲ್ಪ ನೀರಲ್ಲಿ, ಅದೇ ಬಿಸಿನೀರಲ್ಲೆಲ್ಲ ನೆನೆಸ್ಕೊಂಡಾದಮೇಲೆ, ಅದು ಸ್ವಲ್ಪ ಸ್ಪಾಂಜ್ ಟೈಪ್ ಬಂದಿದೆ ಅಂತ ಗೊತ್ತಾದಮೇಲೆ ಅದನ್ನು ಇಲ್ಲಿ ಬಾಣಲಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಂತ ಅಷ್ಟೇ. ಅದಾದಮೇಲೆ ಸ್ವಲ್ಪ ಅರಿಶಿನವನ್ನು ಹಾಕ್ಕೊಂಡು ನಂತರ ಸ್ವಲ್ಪ ಉಪ್ಪನ್ನು, ಪುಡಿ ಉಪ್ಪನ್ನು ಹಾಕಿ ನಂತರ ಇನ್ನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿ ಫ್ರೈ ಮಾಡ್ಕೋತಾ ಇರಬೇಕಾದ್ರೆ ಹಸಿ ವಾಸನೆ ಹೋಗ್ತಾ ಇದೆ ಅಂತ ಗೊತ್ತಾದ ಮೇಲೆ ನಾವು ಆಡಿಸ್ಕೊಂಡಂತಹ ಮಸಾಲೆಯನ್ನು ನಾವಿಲ್ಲಿ ಮಿಕ್ಸ್ ಮಾಡಬೇಕಾಗತ್ತೆ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಆಲ್ರೆಡಿ ನಾವು ಇದರಲ್ಲಿ ಮಸಾಲೆ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀವಿ ಆಡಿಸ್ಕೊಳ್ಳೋದಕ್ಕೂ ಮುಂಚೆನೇ. ಬಟ್ ಈಗಲೂ ಒಂದು ಸಲ ಎಲ್ಲ ಚೆನ್ನಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಸೋಯಾ ಚಂಕ್ಸ್ಗೆ ಹಿಡೀಲಿ ಅನ್ನೋ ರೀಸನ್ಗೆ ಇಲ್ಲಿ ಹಾಗೆಯೇ ಫ್ರೈ ಮಾಡ್ತಾಯಿದ್ದೀನಿ. ನಂತರ ಆ ಮಿಕ್ಸಿ ಜಾರ್ಗೆ ಮಸಾಲೆ ಎಲ್ಲ ವೇಸ್ಟ್ ಮಾಡಬಾರ್ದು ಅನ್ನೋದಾದರೆ ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿ ನಾವಿಲ್ಲಿ ಗ್ರೇವಿಗೆ ಹಾಕೋಬೋದು. ಹಾಗೆಯೇ ಸ್ವಲ್ಪ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಅದಕ್ಕೆ ಬೇಕಾಗಿರುವಂತಹ ಚಿಕನ್ ಮಸಾಲೆ, ಗರಂ ಮಸಾಲೆ, ಹಾಗೆಯೇ ಸ್ವಲ್ಪ ಫ್ರೈ ಮಾಡಿಕೊಂಡು ನಂತರ ಅದಕ್ಕೆ ಕಸೂರಿ ಮೇಥಿಯನ್ನು ಸ್ವಲ್ಪ ಕೈಯಲ್ಲಿ ಈ ಥರ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ನಂತರ ಅದಕ್ಕೆ ಗ್ರೇವಿಗೆ ಹಾಕಬೇಕಾಗತ್ತೆ. ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಗ್ರೇವಿ ಸ್ವಲ್ಪ ಕುದೀತಾ ಇದೆ ಅನ್ಬೇಕಾದ್ರೆ ಬಟರನ್ನು ಹಾಕೋಬೇಕಾಗತ್ತೆ. ನಿಮಗೆ ಒಂದು ಬೇಕು ಅಂತಂದರೆ ಒಂದು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಎರಡು ಬೇಕು ಅಂತಂದರೆ ಎರಡು ಹಾಕ್ಕೊಳ್ಳಿ. ಚೆನ್ನಾಗಿರುತ್ತೆ. ಬಟರನ್ನು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ಖಾರ ಬೇಕು ಅನ್ನೋದಾದರೆ ಚಿಲ್ಲಿ ಪೌಡರನ್ನು ಹಾಕ್ಕೊಳ್ಳಿ ನೀವು. ನಂತರ ಒಂದು ಪ್ಲೇಟನ್ನು ಮುಚ್ಚಿ ಅದು ಚೆನ್ನಾಗಿ ಕುದೀತಾ ಇದೆ ಅಂತ ಗೊತ್ತಾದ ಮೇಲೆ ಪ್ಲೇಟನ್ನು ತೆಗೆದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ನಂತರ ಚೆನ್ನಾಗಿ ಸ್ಪೂನಲ್ಲಿ ಚೆನ್ನಾಗಿ ಆಡಿಸ್ಕೋಬೇಕಾಗತ್ತೆ. ನಂತರ ಸ್ಟವನ್ನು ಆಫ್ ಮಾಡಿ ನೀವು ಯಾವುದಾದ್ರೂ ರೈಸ್ ಜೊತೆ ಮತ್ತು ಚಪಾತಿ ಜೊತೆ ಎಲ್ಲ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. Thanks for watching.